ಅಧ್ಯಾಯ 24. ಒಂದು ದಿನ ಶ್ರೀಗುರುಗಳು ಶಿಷ್ಯರನ್ನು ಕರೆಯಿಸಿ ಈ ರೀತಿಯಾಗಿ ಹೇಳಿದರು: ನಾಯನರೇ, ನಮ್ಮ ವಿಷಯ ಈ ಪ್ರದೇಶದ ಎಲ್ಲರಿಗೂ ತಿಳಿದು ಹೋಗಿದೆ. ಧರ್ಮಪಾಲಕರು, ಅಧರ್ಮಾತ್ಮರು ನಮ್ಮ ಆಶೀರ್ವಾದಕ್ಕಾಗಿ ಬರುತ್ತಿದ್ದಾರೆ. ವಿಶೇಷವಾಗಿ ಮುಸ್ಲಿಂ ರಾಜನಿಂದ ನಮ್ಮ ಹೆಸರು ಬಹಳ ಪ್ರಸಿದ್ಧಿ ಹೊಂದಿದೆ. ಇನ್ನು ಮುಂದೆ ನಾವು ಅತ್ಯಂತ ಗೌಪ್ಯವಾಗಿ ಇರಬೇಕು. ಧರ್ಮಪರರು ಸಾಧಕರಿಗೆ ಮಾತ್ರ ನಮ್ಮ ದರ್ಶನ ದೊರೆಯಲಿ. ಆದ್ದರಿಂದ ನಾವು ಇಲ್ಲಿಂದ ಶ್ರೀಶೈಲ ಕ್ಷೇತ್ರಕ್ಕೆ ಪ್ರಯಾಣಿಸುತ್ತೇವೆ. ಈ ಮಾತು ಕೇಳಿದ ಶಿಷ್ಯರು ದುಃಖಿತರಾದರು. ಶ್ರೀಗುರುನ ಪಾದಗಳ ಬಳಿ ಬಿದ್ದು ಕಂದನ ಮಾಡಿದರು. ಆದರೆ ಶ್ರೀಗುರು ಎಲ್ಲರನ್ನೂ ಎಬ್ಬಿಸಿ, ನಾಯನರೇ, ನಾನು ಯಾವಾಗಲೂ ಈ ಸಂಗಮದಲ್ಲಿ ಸ್ನಾನ ಮಾಡುತ್ತೇನೆ ಮತ್ತು ಗಾಣಗಾಪುರ ಮಠದಲ್ಲಿಯೇ ಇರುತ್ತೇನೆ ಎಂದು ಆಶ್ವಾಸನೆ ನೀಡಿದರು. ಶ್ರೀಗುರುಗಳು ಅವರ ಪಾದುಕೆಯನ್ನು ಅಲ್ಲಿಯೇ ಬಿಟ್ಟರು ಮತ್ತು ಹೇಳಿದರು, ಭಕ್ತಿಭಾವದಿಂದ ಈ ಪಾದುಕೆಯನ್ನು ಪೂಜಿಸಿದರೆ, ಹಾರತಿ ಕೊಟ್ಟರೆ ಅಥವಾ ನಮ್ಮನ್ನು ಸ್ಮರಿಸಿದರೆ ಅವರ ಹಾರೈಸುವ ಎಲ್ಲಾ ಕಾರ್ಯಗಳು ನಿಶ್ಚಯವಾಗಿ ನೆರವೇರುವವು ಎಂದು ಆಶೀರ್ವಚನ ನೀಡಿ ಶ್ರೀಶೈಲ ಕ್ಷೇತ್ರಕ್ಕೆ ತೆರಳಿದರು. ಪಾತಾಳಗಂಗೆ ತಲುಪಿದ ಶ್ರೀಗುರು. ಶ್ರೀಗುರುಗಳು ಪಾತಾಳಗಂಗೆ ತಲುಪಿದ ನಂತರ ಅಲ್ಲಿ ಮಾಲತಿ, ಕಮಲ, ಕಲ್ಬಾರ ಮತ್ತು ಮಾರಲು ಹೂಗಳಿಂದ ಒಂದು ಅತಿ ಸುಂದರವಾದ ಹೂವಿನ ದೋಣಿಯನ್ನು ತಯಾರಿಸಲು ಆಜ್ಞಾಪಿಸಿದರು. ನಿಖರವಾಗಿ ಬಹುಧಾನ್ಯ ನಾಮ ಸಂವತ್ಸರ ಶಿಶಿರ ಋತು ಮಾಘ ಬಹುಳ ಪಾಡ್ಯಮಿ ಶುಕ್ರವಾರ ಈ ದಿನದಂದು ಆ ಹೂವಿನ ದೋಣಿಯಲ್ಲಿ ಕುಳಿತುಕೊಂಡು ಶಿಷ್ಯರಿಗೆ ಆಶೀರ್ವಾದ ನೀಡಿ ಕೃಷ್ಣಾ ನದಿಯಲ್ಲಿ ಪ್ರಯಾಣ ಆರಂಭಿಸಿದರು. ಅವರ ದೈಹಿಕ ಪ್ರಯಾಣ ಅಂತಿಮ ಹಂತ ತಲುಪಿದಾಗ ಶಿಷ್ಯರಲ್ಲಿ ಭಾರೀ ದುಃಖ ಉಕ್ಕಿ ಹರಿಯಿತು. ಅದನ್ನು ಗಮನಿಸಿದ ಶ್ರೀಗುರು ಅವರುಗಳನ್ನು ಸಾಂತ್ವನಗೊಳಿಸಿ ಈ ರೀತಿ ಹೇಳಿದರು: ನಾಯನರೇ, ನೀವು ನಾನು ಇಲ್ಲವೆಂದು ದುಃಖಿಸಬೇಡಿ. ನಾನು ಗಾಣಗಾಪುರ ಮಠದಲ್ಲಿಯೇ ಇರುತ್ತೇನೆ. ನಾವು ಈಗ ಕದಲೀವನಕ್ಕೆ ಹೋಗುತ್ತಿದ್ದೇವೆ. ಯಾವಾಗ ತಾವರೆ ಹೂಗಳು ನೀರಿನಲ್ಲಿ ತೇಲಿ ನಿಮ್ಮ ಬಳಿಗೆ ಬರುತ್ತವೆಯೋ ಆಗ ನಾವು ಕದಲೀವನ ತಲುಪಿದಂತೆ ಭಾವಿಸಿರಿ. ಆ ಹೂಗಳನ್ನು ಭಕ್ತಿಭಾವದಿಂದ ಪೂಜಿಸಿ. ಅಂತಹ ಭಕ್ತರೊಂದಿಗೆ ನಾನು ಸದಾ ಇರುತ್ತೇನೆ. ಅವರ ಎಲ್ಲಾ ಬಯಕೆಗಳು ನಿಶ್ಚಯವಾಗಿ ನೆರವೇರುವವು. ಅಷ್ಟಸಿದ್ಧಿಗಳು ಅವರ ಮನೆಯಲ್ಲಿ ನೃತ್ಯ ಮಾಡುತ್ತವೆ. ಹೀಗೆ ಶ್ರೀಗುರು ಆಶೀರ್ವಚನ ನೀಡಿ ಹೂವಿನ ದೋಣಿಯಲ್ಲಿ ಹಿಂತಿರುಗಿ ಹೋಗಿದರು. ಭಕ್ತರ ಪುರಸ್ಕಾರ. ಶ್ರೀಗುರು ದೂರ ಹೋಗಿದ ಕೆಲವೇ ಕ್ಷಣಗಳಲ್ಲಿಯೇ ಕೆಲವು ಜಾಲರು, ಮೀನುಗಾರರು ಶಿಷ್ಯರ ಬಳಿಗೆ ಬಂದು ಹೇಳಿದರು, ನಾವು ಶ್ರೀನೃಸಿಂಹ ಸರಸ್ವತಿ ಸ್ವಾಮಿಗಳನ್ನು ದರ್ಶನ ಮಾಡಿದ್ದೇವೆ. ಅವರು ತಮ್ಮನ್ನು ನೃಸಿಂಹ ಸರಸ್ವತಿ ಎಂದು ಪರಿಚಯಿಸಿಕೊಂಡರು. ಭಕ್ತರಿಗೆ ಸಾಕ್ಷಾತ್ಕಾರ ನೀಡುವೆನು ಎಂದು ಹೇಳಿದರು. ಈ ನದಿಯಲ್ಲಿ ತೇಲಿ ಬರುವ ಹೂಗಳನ್ನು ಭಕ್ತಿಭಾವದಿಂದ ಪೂಜಿಸಿ ಎಂದು ನಮಗೆ ಉಪದೇಶಿಸಿದರು. ಹೀಗೆಂದು ಹೇಳುವಷ್ಟರಲ್ಲಿ ನಾಲ್ಕು ಹೂಗಳು ನದಿಯಲ್ಲಿ ತೇಲಿ ಬಂದವು. ಶಿಷ್ಯರಾದ ನಂದಕವಿ, ಸಾಯಂದೇವ, ನರಹರಿ ಮತ್ತು ಸಿದ್ಧಮುನಿ ಆ ಹೂಗಳನ್ನು ಎತ್ತಿಕೊಂಡು ಕಣ್ಣುಗಳಿಗೆ ಹಚ್ಚಿಕೊಂಡರು. ಅವರ ಮನಸ್ಸು ಶ್ರೀಗುರುವಿನ ಧ್ಯಾನದಲ್ಲಿ ಲೀನವಾಯಿತು.